Hey everyone, you're watching News Insights.
ಈ ಜವಾಬ್ದಾರಿ ಸ್ಥಾನವನ್ನು ಹೇಗೆ ನಿಭಾಯಿಸಬೇಕನ್ನುವಂಥದ್ದಕ್ಕೆ ನಾವು ಮಾರ್ಗದರ್ಶನ ಮಾಡುವಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಇವತ್ತು ಎಲ್ಲ ಸಮುದಾಯಗಳು ಕೂಡ ಧಾರ್ಮಿಕವಾಗಿರುವಂಥ ದಾರಿಯನ್ನು ಮುಂದಿಟ್ಕೊಂಡು, ಮಠಮಾನ್ಯಗಳನ್ನು ಮುಂದಿಟ್ಕೊಂಡು ಅವರು ಸಮುದಾಯವನ್ನು ಕಟ್ತಾ ಇದ್ದಾರೆ. ಹಾಗೆ ನೀವು ಕೂಡ ನಮ್ಮ ಸಮುದಾಯದಲ್ಲಿ ನಿವೃತ್ತ ಅಧಿಕಾರಿಗಳನ್ನು ಒಂದ್ ಕಡೆ ಸೇರಿಸ್ಕೊಂಡು ಆ, ನಮ್ಮ ಸಮುದಾಯದ ಮುಂದಿನ ಒಂದು ಜಾಗೃತಿಯನ್ನು ಹೇಗೆ ಮಾಡಿಸ್ಬೇಕು, ನಮ್ಮ ಸಮಾಜ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ತುಂಬಾ ಹಿಂದುಳಿದಿದೆ, ಈ ಎರಡು ಸಂದರ್ಭಗಳನ್ನು ಹೇಗೆ ನಿಭಾಯಿಸ್ಬೇಕಂತೇಳಿ ಎಲ್ಲಾ ನಿವೃತ್ತ ನೌಕರರು ಮನೆಯಲ್ಲಿ ನಿವೃತ್ತಿ ಜೀವನವನ್ನು ಮಾಡದೆ ಒಂದು ಸಂಘಟನೆಯನ್ನು ಮಾಡಿಕೊಂಡು ಆ ಮೂಲಕವಾಗಿ ಸಮಾಜಕ್ಕೆ ಉಳಿದಿರುವಂತ ದಿನಗಳನ್ನ ನಮ್ಮ ಜೀವನವನ್ನ ಅರ್ಪಣೆ ಮಾಡ್ಕೊಳ್ಬೇಕಂತ ಹೊರಟಿದ್ದಾರೆ. ಇದು ಬಹಳ ಸಂತೋಷದ ಸಂಗತಿ. ಇವತ್ತು ಅದಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಅವರ ಜೀವನದ ಮುಂದಿನ ದಿನಗಳು ಈ ಸಮಾಜಕ್ಕೆ ಅರ್ಪಣೆ ಆಗ್ಬೇಕನ್ನುವಂತ ಆಲೋಚನೆ ನಮ್ದಿದೆ. ಅದರ ಭರವಸೆನೂ ಕೂಡ ಇವತ್ತು ಇದನ್ನೆಲ್ಲ ನೋಡಿದ್ರೆ ನಮ್ಗೆ ಅನಿಸ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಅವರ ಮುಂದಿನ ದಿನಗಳು ಅವರ ಸೇವೆ ಈ ಸಮಾಜಕ್ಕೆ ಸಂಪೂರ್ಣವಾಗಿ ಅರ್ಪಣೆ ಮಾಡ್ಕೊಂಡು ಸಮಾಜವನ್ನ ಕಟ್ಟುವಂತ ಕೆಲಸಕ್ಕೆ ಮುಂದಾಗ್ಬೇಕನ್ನುವಂತಹ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿದೀವಿ. ನಾವು ಕೂಡ ಅವ್ರ ಮೇಲೆ ಭರವಸೆಯನ್ನ ಇಟ್ಕೊಂಡಿದೀವಿ. ಶುಭವಾಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ಕೂಡ ಕೋರ್ತೀವಿ.
ಜಾಗೃತಿ ಸಮಿತಿಯ ಈ ಕಾರ್ಯಕ್ರಮ ಒಂದು ವಿಶಿಷ್ಟ ಕಾರ್ಯಕ್ರಮವಾಗಿದ್ದು, ರಾಜ್ಯದಲ್ಲಿ ಈ ಸಮಿತಿಯ ಕಾರ್ಯಚಟುವಟಿಕೆಗಳು ಎಲ್ಲಿಗೂ ತಲುಪುವಂತಾಗಬೇಕು. ಈ ಸಮಾಜವನ್ನ ಆರ್ಥಿಕವಾಗಿ ಸದೃಢವಾಗಿ ಮಾಡಲು, ತನ್ಮೂಲಕ ಸಾಮಾಜಿಕವಾಗಿ ಗಟ್ಟಿಯಾಗಿ ನಿಂತ್ಕೊಳ್ಳಿಕ್ಕೆ ಒಂದು ಒಳ್ಳೆಯ ವೇದಿಕೆಯನ್ನ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಇಂಥ ವೇದಿಕೆ ಸಮಿತಿ ಅವಶ್ಯಕವಿತ್ತು. ಈ ಸಮುದಾಯ ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ತೀರಾ ಹಿಂದುಳಿದಿದೆ. ಈ ಸಮುದಾಯ ಆ ಎಲ್ಲಾ ಕ್ಷೇತ್ರಗಳಲ್ಲಿ ಮುಂದೆ ಬರಬೇಕು ಅಂದ್ರೆ ಶಿಕ್ಷಣವೇ ಪ್ರಧಾನವಾದಂತಹ ಅಸ್ತ್ರ. ಶಿಕ್ಷಣದ ಮೂಲಕ ಉದ್ಯೋಗ, ಆ ಆರ್ಥಿಕವಾಗಿ ಇರುವಂತಹ ಬಡತನ ಏನಿದೆ ಅದೆಲ್ಲ ನಿವಾರಣೆ ಮಾಡ್ಕೋಬಹುದು, ನಿರುದ್ಯೋಗವನ್ನು ನಿವಾರಣೆ ಮಾಡ್ಕೋಬಹುದು. ಯಾವಾಗ ಈ ಸಮಾಜ ಔದ್ಯೋಗಿಕವಾಗಿ ಮುಂದುವರಿಯುತ್ತದೋ ಆಗ ಈ ಸಮಾಜ ಪ್ರಬಲವಾಗಿ ಆರ್ಥಿಕವಾಗಿ ಸದೃಢವಾಗ್ತದೆ. ಈ ಸಮಾಜಕ್ಕೆ ಬೇಕಾಗಿರುವಂಥದ್ದು ಶಿಕ್ಷಣ ಮತ್ತು ಆರ್ಥಿಕವಾಗಿ ಸದೃಢತೆ. ಯಾವಾಗ ಶಿಕ್ಷಣ ಮತ್ತು ಆರ್ಥಿಕವಾಗಿ ಸದೃಢವಾಗಿರ್ತೇವೋ ಆಗ ಈ ಸಾಮಾಜಿಕ ತಾರತಮ್ಯಗಳು ನಮ್ಮ ಸಮಾಜಕ್ಕೆ ಬರೋದಿಲ್ಲ. ಇವೆರಡೂ ಇಲ್ದಿದ್ದಾಗ ಸಾಮ ಸಾಮಾಜಿಕ ತಾರತಮ್ಯಗಳು ನಿರಂತರವಾಗಿರ್ತದೆ. ಅವಕ್ಕೆಲ್ಲ ಗಮನ ಕೊಡದೆ ಈ ಸಮುದಾಯ, ಮಾತಂಗ ಸಮುದಾಯ, ಈ ಮಾದಿಗ ಸಮುದಾಯ, ಈ ಜಾಂಬವ ಸಮುದಾಯ ಶಿಕ್ಷಣದ ಕಡೆ ಗಮನವನ್ನು ಕೊಡಬೇಕು. ನಮ್ಮ ಸಮಿತಿಯವರು ಆ ನಿಟ್ಟಿನಲ್ಲಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಗಟ್ಟಿಗೊಳ್ಳಲು ಹಲವು ಯೋಜನೆಗಳನ್ನ ಹಾಕೊಂಡಿದ್ದಾರೆ. ಆ ಸಮಿತಿಯ ಜೊತೆ ನಮ್ಮ ಶ್ರೀಮಠ ಯಾವತ್ತೂ ಜೊತೆಯಾಗಿ ನಿಲ್ತದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ತುಂಬಾ ಇಷ್ಟಪಡ್ತಿದ್ದೇನೆ. ಅವರ ಎಲ್ಲ ಕಾರ್ಯಚಟುವಟಿಕೆಗಳಿಗೆ ನಮ್ಮ ಶುಭ ಹಾರೈಕೆ ಇರ್ತದೆ.
ಸಮಾಜವನ್ನು ಕಟ್ಟತಕ್ಕಂಥ ಕೆಲಸವನ್ನ ಇಡೀ ರಾಜ್ಯದಾದ್ಯಂತ ನೂರ ತೊಂಬತ್ತೈದಕ್ಕೂ ಹೆಚ್ಚು ತಾಲೂಕುಗಳಲ್ಲಿ ಪ್ರಚಾರ ಮಾಡಿ, ಅಲ್ಲಿ ವಿದ್ಯಾವಂತರನ್ಗೆ ಏನು ಸವಲತ್ತನ್ನ ಕೊಡಬೇಕು, ಅವಿದ್ಯಾವಂತರನ್ನ ವಿದ್ಯಾವಂತರನ್ನ ಅವ್ರು ಯಾವ ರೀತಿ ಮಾಡಬೇಕು, ನಮ್ಮ ಜ್ಞಾನಾರ್ಜನೆ ಆಗ್ಬೇಕು ಅಂತಂದ್ರೆ ಯಾವ್ದು ಮೂಲಭೂತ ಹಕ್ಕು ವಿದ್ಯೆ ಎಂಬತಕ್ಕಂಥದ್ದನ್ನ ಪಡಿಬೇಕು ಅಂತ ಹೇಳಿ ನಮ್ಮ ಜಾಗೃತಿ ಸಮಿತಿಯವರು ತುಂಬಾ ಅರ್ಥಗರ್ಭಿತವಾಗಿ ಜವಾಬ್ದಾರಿಯುತವಾಗಿ ಮಾಡಿದ್ದಾರೆ. ಇವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ನಾನು ಹೇಳಕ್ ಇಷ್ಟಪಡ್ತೀನಿ. ಮತ್ತೊಮ್ಮೆ ಮಗ್ದೊಮ್ಮೆ ಹೇಳೋದೇನು, ನನ್ನ ಆಗ್ತಾನೆ ಹೇಳದೆ, ಸಮಾಜದಲ್ಲಿ ನಾವು ಹುಟ್ಟಿದೀವಿ, ಸಮಾಜಕ್ಕೆ ಏನಾನ ಕೊಡ್ಬೇಕು. ಸಮಾಜ ನಾವೇನ್ ಕೊಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ಸಮಾಜಕ್ಕೆ ನಾವೇನ್ ಕೊಟ್ಟಿದೀವಿ ಅನ್ನೋದು ಬಹಳ ಮುಖ್ಯ ಇದಾಗುತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸಮಾಜ ಕಟ್ಟೋ ಕೆಲಸವನ್ನ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ತಮಗೆ ಆಶ್ವಾಸನೆ ತಾವು ಏನು?
ಸರ್, ಸಂವಿಧಾನದಲ್ಲಿ ಅನುಸೂಚಿತವಾಗಿರ್ತಕ್ಕಂಥ ನೂರ ಒಂದು ಜಾತಿಗಳಲ್ಲಿ
ಕೆಳಗಿಳಿದು ನಾನು.
ನೂರ ಒಂದು ಜಾತಿಗಳಲ್ಲಿ ಮಾತಂಗ ಸಮುದಾಯವು ಕೂಡ ಒಂದು ಜಾತಿ. ಇದು ಕೂಡ ಒಂದು ಅನುಸೂಚಿತ ಜಾತಿ. ಈ ಜಾತಿಯ ಆರ್ಥಿಕ, ಶೈಕ್ಷಣಿಕ ಅಭಿವೃದ್ಧಿಗೆ ಬಹಳ ದೊಡ್ಡ ಒಂದು ಉದ್ದೇಶವನ್ನಾಗಿಟ್ಟುಕೊಂಡು ನಾವು ಅಂಬೇಡ್ಕರ್ ಸಾಹೇಬರು, ಕಾನ್ಶಿರಾಮ್ ಸಾಹೇಬರ go back to society, pay back to society ಅನ್ನೋ ಒಂದು ಪರಿಕಲ್ಪನೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಕೆಲಸ ಮಾಡ್ತಾ ಇರೋದು ಬಹುತೇಕ ಎಲ್ಲರೂ ಕೂಡ ನಿವೃತ್ತ ಅಧಿಕಾರಿಗಳು. ಅದರಲ್ಲಿ ಅವರ ಬ ಅವ್ರಿಗೆ ಬರ್ತಕ್ಕಂಥ ಪಿಂಚಣಿಯಲ್ಲಿ ಒಂದು ತಿಂಗಳಿಗೆ ಕೇವಲ ಇನ್ನೂರು ರೂಪಾಯಿಗಳ ಒಂದು ಕಾಣಿಕೆಯನ್ನು ಕೊಟ್ಟು ಇವತ್ತು ನಾವು ಒಂದು ಮೂವತ್ತೆರಡು ಲಕ್ಷ ರೂಪಾಯಿಗಳ ಒಂದು ಬಜೆಟನ್ನು ನೆಕ್ಸ್ಟ್ ಇಯರ್ಗೆ two thousand twenty five twenty ಸಿಕ್ಸ್ಗೆ ನಾವು ಮುಡುಪಾಗಿದ್ದೀವಿ. ಅದರಲ್ಲಿ ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ತೊಂಬತ್ತು ಪರ್ಸೆಂಟ್ ನಮ್ಮ ಬಜೆಟನ್ನು ಶಿಕ್ಷಣಕ್ಕೆ, ಜಾಗೃತಿಗೆ, ನಮ್ಮ ಹಟ್ಟಿಯಲ್ಲಿರ್ತಕ್ಕಂಥ ಮಕ್ಕಳಿಗೆ ಅವರ ಶಿಕ್ಷಣಕ್ಕೆ ನಾವು ಮೀಸಲಾಗಿಟ್ಟಿದ್ದೀವಿ. ಅವರಿಗೆ ಅರಿವನ್ನು ಮೂಡಿಸ್ತಕ್ಕಂಥದ್ದು, ವಿದ್ಯಾಭ್ಯಾಸದಲ್ಲಿ ಅವರು ಯಾವ ರೀತಿ ಮುಂದೆ ಬರಬೇಕು, ಯಾವ ಕೋರ್ಸನ್ನು ಆಯ್ಕೆ ಮಾಡ್ಕೋಬೇಕು, ಅವರ ಆಸಕ್ತಿಯ ವಿಷಯ ಯಾವುದು, ಇವನ್ನೆಲ್ಲ ನಾವು ಅಭ್ಯಾಸ ಮಾಡಿ ಅವ್ರನ್ನ ಅಡಾಪ್ಟ್ ಮಾಡ್ಕೊಂಡು ಅವ್ರನ್ನ ಎಂಟನೇ ತರಗತಿಯಿಂದನೇ ನಾವು ಅವ್ರನ್ನ ದತ್ತು ಸ್ವೀಕಾರ ಮಾಡಿ ಅವರ ಬೆಳವಣಿಗೆಯನ್ನು, ಪ್ರೋಗ್ರೆಸ್ನ ಗಮನಿಸ್ತಾ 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 ನಮ್ಮ I A S officers, I P S officers, U P S C exams ತಗೊಳ್ಳೋದು, ಕೆ ಎ ಎಸ್ ಎಕ್ಸಾಮ್ಸ್ ತಗೊಳ್ಳೋದು, ಈ ರೀತಿ ಶೈಕ್ಷಣಿಕವಾಗಿ ಅವ್ರನ್ನ ತಯಾರು ತಯಾರು ಮಾಡೋದಕ್ಕೋಸ್ಕರ ಹೋಗ್ತೀವಿ. ನಮ್ಮ ಮೂಲ ಉದ್ದೇಶ ಶಿಕ್ಷಣ, ಹಂಡ್ರೆಡ್ ಪರ್ಸೆಂಟ್ ಶಿಕ್ಷಣ ಅಂತ ಒಂದಿದೆ. ರಜೆ ಶಾಲೆಗಳನ್ನ ತೆಗೆಯೋದು, ಮತ್ತು ಶಿಕ್ಷಣ ಭಾನುವಾರದ ಶಾಲೆಗಳನ್ನ ತೆಗಿತಕ್ಕಂಥದ್ದು, ಸಂಜೆ ಶಾಲೆಗಳನ್ನ ತೆಗಿತಕ್ಕಂಥದ್ದು. ಅದ್ರ ಮುಖಾಂತರ ನಮ್ಮ ಹಟ್ಟಿನಲ್ಲಿ ವಯಸ್ಸಾಗಿದ್ರೂ ಪರವಾಗಿಲ್ಲ, ಆತನಿಗೆ ಶಾಲೆಗೆ ಹೋಗದೇ ಇದ್ರೂ ಪರವಾಗಿಲ್ಲ, ಎಂಬತ್ತು ವರ್ಷ ಆಗಿದ್ರು ಪರವಾಗಿಲ್ಲ, ನೂರು ವರ್ಷ ಆಗಿದ್ರು ಪರವಾಗಿಲ್ಲ, ಅಂತನೂ ಕೂಡ ಒಂದು ಆರು ತಿಂಗಳಲ್ಲೋ ಒಂದು ವರ್ಷದಲ್ಲೋ ತನ್ನ ಹೆಸರನ್ನು ಓದಿ ಬರೆಯುವಂಥವನಾಗಬೇಕು. ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಲಿಟ್ರಸಿ ನಮ್ಮ ಜಾತಿನಲ್ಲಿ ನಾವು ಅಚೀವ್ ಮಾಡಬೇಕು ಅನ್ನೋ ಒಂದು ಬಹಳ ಮಹದಾಸೆಯನ್ನು ಅಂತ ಇಟ್ಕೊಂಡಿದ್ದೀವಿ.
ಹಾಗಾಗಿ ಇವತ್ತು ಮಾತಂಗ ಜಾಗೃತಿ ಸಮಿತಿ ತನ್ನ ಮೊದಲನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದೆ. ಅಂದರೆ ಸರ್ವ ಸದಸ್ಯರ ಸಭೆಯನ್ನು ಮಾಡಿದೆ. ನಮ್ಮದು ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮೊದಲನೇ ವರ್ಷದ ಬಹಳ ಸಂಭ್ರಮದ ಒಂದು ವಾರ್ಷಿಕೋತ್ಸವ ಇದೆ. ಅದಕ್ಕೆ ತಾವೆಲ್ಲರೂ ಬರಬೇಕು. ನಮಗೆಲ್ಲ ಹೆಚ್ಚಿನ ಒಂದು.